ಎದ್ರ ಬಿಟ್ಯಾ? ಯಾಕೆ ಇಷ್ಟೊಂದು ಭಯ?
ಎಷ್ಟು ಭಯ ಆಯ್ತು ಗೊತ್ತಾ? ದಾರಿಲಿ ಹಾವು ನೋಡ್ದೆ, ಕಾಲು ಹೋಯ್ತು.
ಹಾವ? ಪಾಪ, ಅದೇನೋ ಮಾಡುತ್ತೆ? ಅದಕ್ಕೆ ಕಾಡಿಲ್ಲ. ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದೆ, ಇಲ್ಲಿಲ್ಲೇ ಓಡಾಡ್ತಾ ಇರುತ್ತೆ.
ಅದೇನು ಹಾವ ಅಂತ ಕೇಳ್ತಿದ್ಯಲ್ಲ? ಹಾವುಗಳು ವಿಷ ಕಾರುತ್ತಂತೆ, ಕಚ್ಚರು ನಮಗೂ ವಿಷ ಅಲ್ವಾ?
ಅದು ಸುಮ್ ಸುಮ್ನೆ ಕಚ್ಚಲ್ಲ, ತುಳಿಬಾರ್ದು, ಹೊಡಿಬಾರ್ದು.
ಗೊತ್ತಿಲ್ಲ ತುಳಿದ್ರೆ ಕಚ್ಚಲ್ವಾ? ಅದಕ್ಕೆ ಹೆಂಗ್ ಗೊತ್ತಾಗುತ್ತೆ ನಾವು ಗೊತ್ತಿಲ್ಲದೆ ತುಳಿದಿದ್ದು ಅಂತ?
ಅದನ್ನ ಗ್ರಾಚಾರ ಅಂತಾರೆ, ಏನು ಮಾಡಕ್ಕಾಗಲ್ಲ.
ಅದ್ ಸರಿ, ನಿಮ್ ಫ್ರೆಂಡ್ಸ್ ಎಲ್ಲ ಎಲ್ಲಿದ್ದಾರೆ? ನೀನ್ ಮಾತ್ರ ಬಂದಿದ್ಯಾ?
ಅವರೆಲ್ಲ ಮಾತಾಡ್ಕೊಂಡ್ ಬರ್ತಿದ್ದಾರೆ, ಅದಕ್ಕೆ ನಾನು ಸೀದಾ ಬಂದ್ಬಿಟ್ಟೆ.
ಸರಿ ಬಾ, ಹೋಗ್ ಕುತ್ಕೊಂಡ್ ಮಾತಾಡೋಣ.
ಅಯ್ಯೋ ಬನ್ನಿ, ಮಳೆ ಬಂದ್ರೆ ಕಷ್ಟ, ಅಲ್ಲೋಗ್ ಮಾತಾಡೋಣ.
ಅವಾಗ್ಲಿಂದ ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೀತಿದ್ದಾನೆ. ಮಳೆ ಅಂದ್ರೆ ಭಯ ಅವನ್ಗೆ, ಬೆಂಕಿ ತರ ಆಡ್ತಾನೆ.
ಹೌದು, ಅವನಿಗೆ ತಲೆಗೆ ನೀರು ಬಿದ್ರೆ ಶೀತ ಜ್ವರ ಬೇಗ ಆಗುತ್ತೆ. ನನ್ಗೇನಾಗಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ. ಬೇಕಂದ್ರೆ ಮಳೆ ಬೀಳಿ, ನನ್ಗೇನೂ ಆಗಲ್ಲ. ಅಯ್ಯಯ್ಯೋ ಮಳೆನ, ಮಳೆ ಬರೋದ್ ಬೇಡ. ಬೇಕಂದ್ರೆ ನೀವು ನಿಧಾನಕ್ಕೆ ಬನ್ನಿ, ನಾನು ಅವನ ಜೊತೆ ಹೋಗ್ತೀನಿ. ಹೋಗೋಗು, ಅವ್ರ ಜೊತೆನೆ ಹೋಗು. ಅಲ್ಲೆಲ್ಲಾದ್ರೂ ಮಾತಾಡ್ಕೊಂಡ್ ಕೂತಿರ್ತಾರೆ. ನಂಗ್ ಬೇಕಂದ್ರೆ ನಿಧಾನಕ್ ಬರ್ತೀವಿ.
ಏಯ್, ಸುಮ್ನೆ ಹೋಗ್ಬೇಡ ಕಣೋ, ತಿನ್ನೋದಕ್ಕೆ ಏನಾದ್ರೂ ತಗೊಂಡೋಗು. ಈ ಮನೇಲಿ ಕಾಳ್ಗಳು ಸಕ್ಕತ್ತಾಗಿರುತ್ತೆ.
ಜಾಸ್ತಿ ತಿನ್ಬೇಡ ಕಣೋ, ಆಮೇಲೆ ತಿಂದಿ ತಿಂದಿ ಇಷ್ಟ ದಪ್ಪ ಆದ್ರೆ ಕಷ್ಟ.
ಅವರಿಬ್ರು ಅಲ್ಲಿದ್ದಾರೆ, ಹಿಂಗೆ ಹಿಂಗೆ ಬರ್ತಾವ್ರೆ. ಮತ್ತೆ ನೀನ್ ಯಾಕೋ ಬಂದೆ? ಅವ್ರ ಜೊತೆ ಬರೋದಲ್ವಾ?
ಅಯ್ಯೋ ಮಳೆ ಬರಂಗಿದೆ, ಅದಕ್ಕೆ ಹೊರಗ್ ಬಂದೆ. ಏನೋ ಅದು ಕೈಯಲ್ಲಿ? Fish biscuit, ಏ ಬಿಸ್ಕೆಟ್ ಬಿಸ್ಕೆಟ್ ಬಿಸ್ಕೆಟ್.
ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ. ಅವ್ರು ಇನ್ನೂ ಬರೋದ್ ಲೇಟ್ ಆಗುತ್ತಾ? ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ. ಫಸ್ಟ್ ನಾನ್ ಬಂದೆ, ಆಮೇಲೆ ಇವ್ರು ಬಂದ್ಲು,
ಆಮೇಲೆ ನಾನ್ ನೋಡ್ಕೊಂಡ್ ಬಂದೆ. ಬೇಗ ಬನ್ನಿ ಅಂತ ಕರೆದ್ರು, ಬರೋದೇ ಇಲ್ಲ ಅಂತಾರಪ್ಪ. ವಾವ್, ಇದು ನಿಂಗೆ,
thank you.
ಇದು ನಿಂಗೆ. ನೋಡು, ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ಚೆನ್ನಾಗ್ ತಿಂತಾ ಇದಾರೆ. ಈಗ ನೋಡು, ಎಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾರೆ. ಏನು ನಮ್ಮನ್ ಬಿಟ್ಟು ನೀವ್ ನೀವೇ ತಿಂತಿದ್ದೀರಾ?
ನಾವೇನ್ ತಂದಿದ್ದೀವಿ ಗೊತ್ತಾ? ವೆರೈಟಿ ವೆರೈಟಿ ಚಾಕ್ಲೇಟು. ನಿಮ್ಗೇನ್ ಕೊಡಲ್ಲ. ಅಯ್ಯೋ, ಇಲ್ದವ್ರು ಇನ್ನೂ ಇದೆ. ನಮ್ಮನ್ ಬಿಟ್ಟು ಹಿಂಗೆ ತಿಂತಾ ಇರಿ, ಹೊಟ್ಟೆ ನೋವು ಬರುತ್ತೆ ನಿಮ್ಗೆ. ಕೊಟ್ರೆ ನೀವೇ ತಗೋತಾ ಇಲ್ಲ. ಮತ್ತೆ ನಾನ್ ಕೇಳಿದಾಗ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರಿ. ನೀವು ಸುಳ್ಳು ಹೇಳ್ತಿದ್ದೀರ. ನಾನು ಇದನ್ನ ಯಾರಿಗೂ ಕೊಡಲ್ಲ. ಕೊಡಲ್ಲ ಅಂದ್ರೆ ಬೇಡ ಬಿಡಿ, ಅಲ್ವೇನೋ? ನೀವೇ ತಿನ್ನಿ. ನನ್ನ ಬ್ಯಾಗಲ್ಲಿ ಬೋಟ್ ಇದೆ. ಬೋಟಿ ಅಂದ್ರೆ ಗೊತ್ತಲ್ಲ, ಕೈಗೆ ಹಾಕೊಂಡು ತಿಂತಾರಲ್ಲ ಅದು. ನೀವಿಲ್ಲೇ ಕುತ್ಕೊಂಡು ತಿಂತಾ ಇರಿ, ನಾವು ಹೋಗ್ತೀವಿ, ಬಾರೋ. ಅಯ್ಯೋ, ಬೋಟಿ ಮಿಸ್ ಆಯ್ತು. ಅಯ್ಯೋ, ಅದ್ಯಾಕ್ ಬೋಟಿ ಬೋಟಿ ಅಂತ ಮಾಡ್ಕೊಂತೀಯ? ಹೋಗ್ ನಾವು ತಗೊಳ್ಳೋಣ ಬಾ. ಏ, ತಗೊಳ್ಳೋಣ ಬಾ. ಬೋಟಿ, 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 ಬೋಟಿ. ಹಾ, ಎಷ್ಟೊಂದ್ ಭಯ ಆಯ್ತು ಗೊತ್ತಾ?
ದಾರಿಲಿ ಹಾವು ನೋಡ್ದೆ,
ದಾರಿಲಿ ಹಾವು ನೋಡ್ದೆ,
ಕಾಲ್ ಹತ್ರನೇ ಹೋಯ್ತು.
ಕಾಲ ಹತ್ರನೇ ಹೋಯ್ತು.
ಹಾ ಹೇಳು, ಎಷ್ಟೊಂದು ಭಯ ಪಟ್ಕೊಂಡೆ ಗೊತ್ತಾ?
ಎಷ್ಟೊಂದ್ ಭಯ ಪಟ್ಕೊಂಡೆ ಗೊತ್ತಾ? ದಾರಿಲಿ
ಜೋರಾಗಿ ಹೇಳ್ಬೇಕು, ನಿನ್ನ ವಾಯ್ಸ್ ಯೂಟ್ಯೂಬಲ್ಲಿ ಕೇಳ್ತಾನೆ ಇಲ್ಲ, ಜೋರಾಗಿ ಮಾತಾಡು.
ಎಷ್ಟೊಂದ್ ಭಯ ಆಯ್ತು ಗೊತ್ತಾ?
ದಾರಿಲಿ ಹಾವು ನೋಡ್ದೆ, ಈ ನೆಲ ನೋಡ್ಬೇಡ ಕಣೋ, ಕ್ಯಾಮ್ರಾ ಅಲ್ಲಿ ಇದೆ, ನೆಲ ನೋಡ್ಬಾರ್ದು. ಹಿಂಗೆ ನೋಡೋ ಇಲ್ಲಿ. ದಾರಿಲಿ ಹಾವು ನೋಡ್ದೆ,
ದಾರಿಲಿ ಹಾವು ನೋಡ್ದೆ,
ಕಾಲ್ ಹತ್ರನೇ ಹೋಯ್ತು.
ಕಾಲ ಹತ್ರನೇ ಹೋಯ್ತು.
ಆಕ್ಷನ್.
ನೋಡು ನೋಡು ನಮ್ನ
ನೋಡೋ ನೋಡು ತಗೋ, ಎರಡು ಸಲ ತಗೋಬೇಡ ಪುಟ್ಟ. ನೋಡೋ ನಮ್ಮನ್ನು ಬಿಟ್ಟು ಬಂದು ಅವರು ಇಲ್ಲೇ ನೋಡು, ಜಾಸ್ತಿ ಕ್ಯಾಮ್ರಾ ಇಲ್ಲಿದೆ ಅಲ್ವಾ? ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದ್ ಕುತ್ಕೊಂಡ್ ತಿಂತಾ ಇದಾರೆ.
ಮತ್ತೆ ಬಂದು ಬಂದು ಬರಲ್ಲ. ನೋಡು
ನಮ್ನ ಬಿಟ್ ಬಂದು ಇಲ್ಲಿ
ಬಂದು ಇಲ್ಲಿ ಕೂತ್ಕೊಂಡು, ಇಲ್ಲಿ ಬಂದಲ್ಲ, ಇಲ್ಲಿ ಕೂತ್ಕೊಂಡು ತಿಂತಿದ್ದಾರೆ.
ಕುತ್ಕೊಂಡ್ ತಿಂತಿದ್ದಾರೆ.
ಹಾ, ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ತಿಂತಿದ್ದಾರೆ.
ನೋಡು, ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ತಿಂತಾ ಇದ್ದಾರೆ.
ಆಕ್ಷನ್.
ನೋಡು
ಇಲ್ಲಿ ನೋಡಪ್ಪ ಪುಟ್ಟ, ಕೈ ನೋಡಮ್ಮ. ಆಕ್ಷನ್.
ನೋಡು ನೋಡು
ಇಲ್ಲಿ ನೋಡು, ಅಲ್ಲಿ ನೋಡ್ಬಾರ್ದು ಅವನನ್ನ, ಅವ್ರಿಲ್ಲ ಅಲ್ಲಿ, ಅದು ಚೀಟಿಂಗ್ ಅಂತ ಅಂತಾರೆ. ಶೂಟಿಂಗಲ್ಲಿ ಹಂಗೆ ಮಾಡೋದು, ಅವ್ರು ನೋಡಲ್ಲ, ಇಲ್ಲಿ ಕೈಯೇ ನೋಡೋದು. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ
ಇಲ್ಲಿ ನೋಡು ಪುಟ್ಟ, ಅಲ್ಲಿ ನೋಡ್ಬೇಡ. ದೀಕ್ಷಾ ಹಂಗೆ ನೋಡ್ಬಾರ್ದು ದೀಕ್ಷಾ, ಕೈಯೇ ನೋಡ್ಬೇಕು. ಅವ್ರ ಪಕ್ಕದಲ್ಲಿ ಇದ್ರೂ ಕೈಯೇ ನೋಡ್ಬೇಕು. ಆಕ್ಷನ್.
ನೋಡು ನಮ್ನ ಬಿಟ್ಟು ಇಲ್ಲಿ ಬಂದ್ ಕುತ್ಕೊಂಡ್ ಬಿಟ್ ಬಂದು
ಬಿಟ್ಟು ಬಂದು, ಬಿಟ್ಟು ಬಂದು. ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು
ಇಲ್ಲ, ಅಲ್ಲಿ ನೋಡ್ಬೇಡ ಕಣೆ, ನಿನ್ನ ಲುಕ್ ಹಿಂಗೆ ಆಗ್ತಿದೆ ನೋಡು ಕ್ಯಾಮ್ರಾದಲ್ಲಿ. ಆ ಕಡೆ ಲುಕ್ ಕೊಡ್ಬಾರ್ದು, ಇಲ್ಲೇ ನೋಡು, ಇಲ್ಲೇ ನೋಡು. ಆರಾಮಾಗಿ, ಟೆನ್ಷನ್ ಮಾಡಬೇಡ, ಆರಾಮಾಗಿರು. ಹಿಂಗೆ ಹಿಂಗೆಲ್ಲ ಅನ್ಬೇಡ, ಆರಾಮಾಗಿರು. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡ್
ಬಂದು ಬಂದು ಬಿಟ್ಟು ಬಂದು. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದ್ ಕುತ್ಕೊಂಡ್ ತಿಂತಾ ಇದಾರೆ.
ಬಂದು ಬಂದು ತಗೋಬೇಡ ಪುಟ್ಟ.
ಇಲ್ಲಿ ಕೂತ್ಕೊಂಡ್ ತಿಂತಾ ಇದಾರೆ.
ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ ನೋಡು, ನಮ್ಮನ್ನ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ಬಂದು
ಬಂದು ಬಂದು ನೋಡ್ತಾ ಇರು. ಆಕ್ಷನ್. ಇರು ಇರು, ಗಾಡಿ ಗಾಡಿ ಗಾಡಿ, ಇರು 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 ಇರು, ನೋಡ್ತಾ ಇರು.
ನೋಡು ನಮ್ನ ಬಿಟ್ ಬಂದು,
ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದು ಬಂದು
ಬಂದು. ಪರವಾಗಿಲ್ಲ ಪರವಾಗಿಲ್ಲ, ನೀನು ಚೆನ್ನಾಗಿ ಮಾಡು, ಟೆನ್ಷನ್ ತಗೋಬೇಡ. ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡು ಚೆನ್ನಾಗಿ ತಿಂತಾ ಇದ್ದಾರೆ. ಅದಕ್ಕೆ
ಅಲ್ಲಿಂದ ತಗೋ, ಪರವಾಗಿಲ್ಲ. ಹಾಂ ಸರ್, ಅಲ್ಲಿಂದ.
ನೋಡು ಇವಾಗ ಕೊಟ್ಟಿ ಕೊಟ್ಟಿ ಎಲ್ರಿಗೂ ಎಲ್ರಿಗೂ ಕೊಟ್ಟು ಕೊಟ್ಟು.
ಕೊಟ್ಟಿ ಕೊಟ್ಟಿ ಅಲ್ಲ, ಈಗ ನೋಡು, ಈಗ ನೋಡು, ಎಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ. ಬಾ, ಹಾಂ ಇಬ್ರು ಬನ್ನಿ. ಏನು ಅಲ್ಲ, ಆರಾಮಾಗಿ ಬರ್ಬೇಕು, ಹಿಂಗೆಲ್ಲ ಹಿಂಗೆಲ್ಲ ದಾಟಬಾರ್ದು, ಆರಾಮಾಗಿ ಬನ್ನಿ ಇಬ್ರು. ಬಾರ ದೀಕ್ಷೆ, ಎಲ್ಲಿದ್ದೆ ದೀಕ್ಷು? ಕೈಯಲ್ಲಿತ್ತು ನಿಂದು, ತೆಗ್ದಿದ್ಯಾ ಶಾರ್ಟಲ್ಲಿ? ಇಲ್ಲಲ್ಲ. ಹಾಂ ಈಗ ಬನ್ನಿ. ಏನು ನಮ್ಮನ್ ಬಿಟ್ಟು ನೀವು
ಏನು ನಮ್ನ ಬಿಟ್ ಅದಕ್ಕೆ
ಅಲ್ಲಿಂದ ಹೇಳು. ಅದಕ್ಕೆ ಬೆಂಗಳೂರಿಗೆ ಎಂಟ್ರಿ ಕೊಡುತ್ತೆ,
ಎಂಟ್ರಿ ಕೊಟ್ಟಿರುತ್ತೆ.
ಅದಕ್ಕೆ ಇಲ್ಲೆಲ್ಲ ಓಡಾಡ್ತಿದೆ.
ಅದಕ್ಕೆ ಇಲ್ಲೇ ಇಲ್ಲೇ ಓಡಾಡ್ತಿದೆ.
ಏನಿದು ಹಾವ ಅಂತ ಹೇಳ್ತಿದ್ಯಲ್ಲ, ಅಲ್ಲಿ ನೋಡ್ಬೇಡ,
ಹಾವ ಅಂತ ಇದ್ಯಾ?
ಜೋರಾಗಿ ಮಾತಾಡೋ. ಲೇ, ನಿಂದು ವಾಯ್ಸ್ ಇಲ್ಲ ಯೂಟ್ಯೂಬಲ್ಲಿ. ನೀನ್ ಜೋರಾಗಿ ಮಾತಾಡಿಲ್ಲ ನಿನ್ ವಾಯ್ಸ್ ಕೇಳಲ್ಲ. ಕ್ಯಾಮ್ರಾ ಎಲ್ಲಿದೆ? ಹಾ, ಆ ಕಡೆ ತಿರುಗು, ಹೇಳು. ಏನಿದು ಹಾವ ಅಂತ ಕೇಳಿ ಹೇಳ್ತಿದ್ಯಲ್ಲ.
ಏನಿದು ಹಾವ ಅಂತ ಕೊಟ್ಟಿದೆ. ಅದಕ್ಕೆ
ಆಕ್ಷನ್.
ಬೆಂಗಳೂರಿಗೆ
ಗೊತ್ತಿಲ್ದ್ರೆ ತುಳಿದ್ರೆ ಕಚ್ಚಲ್ವಾ?
ಅದಕ್ಕೇನ್ ಗೊತ್ತಾಗತ್ತೆ?
ಅದಕ್ಕೆ ಏನ್ ಗೊತ್ತಾಗುತ್ತೆ?
ಅದಕ್ಕೇನ್ ಗೊತ್ತಾಗತ್ತೆ
ಅದಕ್ಕೆ ಏನ್ ಗೊತ್ತಾಗುತ್ತೆ?
ನಾವು ಗೊತ್ತಿಲ್ಲದೆ ತುಳಿದಿದ್ದು ಅಂತ?
ಗೊತ್ತಿಲ್ಲದೆ ತುಳಿದಿತ್ತು ಅಂತ,
ಹಾ, ಗೊತ್ತಿಲ್ದ್ರೆ ತುಳಿದ್ರೆ, ಗೊತ್ತಿಲ್ಲದೆ ತುಳಿದ್ರೆ ಕಚ್ಚುತ್ತಾ? ಕಚ್ಚಲ್ವಾ?
ಗೊತ್ತಿಲ್ಲದೆ ತುಳಿದ್ರೆ ಕಚ್ಚಲ್ವಾ?
ಅದಕ್ಕೇನ್ ಗೊತ್ತಿರುತ್ತೆ ನಾವು ಗೊತ್ತಿಲ್ಲದೆ ತುಳಿದಿದ್ದು ಅಂತ?
ಅದಕ್ಕೇನ್ ಗೊತ್ತಿರುತ್ತೆ? ಗೊತ್ತಿಲ್ಲದೆ ತುಳಿದಿದ್ವಿ ಅಂತ, ಗೊತ್ತಿಲ್ಲದೆ ತುಳಿದಿತ್ತಂತ,
ಹಾ ಹೇಳು, ಗೊತ್ತಿಲ್ಲದೆ ತುಳಿದ್ರೆ ಕಚ್ಚಲ್ವಾ?
ಗೊತ್ತಿಲ್ಲದೆ ತುಳಿದ್ರೆ
ಅದ್ ಸರಿ, ಅವರೆಲ್ಲ ಎಲ್ಲಿ ನಿನ್ ಜೊತೆ ಇರೋರು?
ಹಿಂಗೆ ಹಂಗೆಲ್ಲ ಯಾಕೆ ಮಾಡ್ಬೇಡ. ಅದ್ ಸರಿ, ಅವರೆಲ್ಲ ಇಲ್ಲಿ ನಿನ್ ಜೊತೆ ಇರೋರು
ಅದ್ ಸರಿ, ಅವರೆಲ್ಲ ಎಲ್ಲಿ ನಿನ್ ಜೊತೆ ಇರೋರು?
ನೋಡು. ಸುಮ್ ಸುಮ್ನೆ ಹಿಂಗ್ ಹಿಂಗೆ ನೋಡ್ಬಾರ್ದು, ನೋಡೋ ತರ ನೋಡು. ಬಂದ್ರ ಅಂತ ಯಾರಾದ್ರೂ ಆ ಕಡೆ ನಿನ್ ಫ್ರೆಂಡ್ಸ್, ಆ ತರ ನ್ಯಾಚುರಲ್ ಆಗಿ ನೋಡ್ಬೇಕು. ರಿಯಲ್ ಆಗಿ ನೀನ್ ಹೆಂಗ್ ನೋಡ್ತೀಯೋ ಹಂಗೆ ನೋಡ್ಬೇಕು. ಅದ್ ಸರಿ, ಅವರೆಲ್ಲ ಎಲ್ಲಿದ್ದಾರೆ ನಿನ್ ಫ್ರೆಂಡ್ಸು?
ಅದ್ ಸರಿ, ಅವರೆಲ್ಲ ಎಲ್ಲಿದ್ದಾರೆ ನಿನ್ ಫ್ರೆಂಡ್ಸ್?
ಹಾ, ಓಡ್ಬಾ ಓಡ್ಬಾ. ಹಾ ಅಮ್ಮ ನಿಂತ್ಕೋ ಅಮ್ಮ. ಬಾಯ್ದು ಹೆಸರು ಹೇಳು. ಹಾ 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 ಹಂಗಲ್ಲ, ಹಾ ಹಾ ಅಲ್ಲ, ಹಾ ಹಾ ತಿರುಗ್ ನೋಡು ಈ ಕಡೆಯಿಂದ. ಕ್ಯಾಮ್ರಾ ಎಲ್ಲಿದೆ? ನೀನ್ ಯಾವಾಗ್ಲೂ ಕ್ಯಾಮ್ರಾ ನೋಡ್ಬೇಕು ಶೂಟಿಂಗ್ ಅಲ್ಲೂ. ಕ್ಯಾಮ್ರಾ ಎಲ್ಲಿದೆ ಆ ಕಡೆ ತಿರುಗ್ಬೇಕು. ಇಲ್ಲ ಕ್ಯಾಮ್ರಾ ಎಲ್ಲಿದೆ ಹಿಂಗ್ ತಿರುಗ್ ನೋಡು, ತಿರುಗ್ ನೋಡು. ಹಾ, ಸೊಂಟಕ್ಕೇನು ಕೈ ಇಡೋದು ಬೇಡ. ಇಲ್ಲಿ ಬಂದ ತಕ್ಷಣ ಹಾ ತಿರುಗ್ ನೋಡು. ಹಾ ಅಷ್ಟೇ ಅಷ್ಟೇ, ಹೋಗು.
ಬೇಕು ಅಂತ ಹೇಳ್ತಾನೆ ಇದ್ದಾನೆ.
ಹಾ, ಮಳೆ ಅಂದ್ರೆ ಭಯ ಅವ್ನಿಗೆ.
ಮಳೆ ಅಂದ್ರೆ ಭಯ ಅವ್ನಿಗೆ, ಬೆಂಕಿ ಗಂಡ ಮಾಡ್ತಾನೆ.
ಹಾ, ಬೆಂಕಿ ಕಂಡಂಗ ಆಡ್ತಾನೆ. ಹಾ, ಅಷ್ಟೇ ಬಿಟ್ಟಿದ. ಹಾ ಅಷ್ಟೇ ಅಷ್ಟೇ. ಇನ್ನು ಆಮೇಲೆ.
ಅವಾಗ್ಲಿಂದ ಬನ್ನಿ ಅಂತ ಹೇಳ್ತಾವನೆ.
ಹಾ, ಹೇಳ್ತಾನೆ ಇದ್ದಾನೆ.
ಹೇಳ್ತಾನೆ ಇದ್ದಾನೆ.
ಮಳೆ ಬಂದ್ರೆ ಅಂತ ಭಯ ಅವನಿಗೆ.
ಮಳೆ ಬಂದ್ರೆ ಅಂತ ಭಯ ಅವ್ನಿಗೆ.
ಹಾ, ಮಳೆ ಅಂದ್ರೆ ಬೆಂಕಿ ಬಿದ್ರೆ
ಬೆಂಕಿತನ.
ಅವನ್ಗೆ ನೀರ್ ತಲೆಗ್ ಬಿದ್ರೆ
ಶೀತ ಜ್ವರ ಬೇಗ ಬರುತ್ತೆ.
ಶೀತ ಜ್ವರ ಬೇಗ ಬರುತ್ತೆ.
ಬೇಗ ಬೇಗ ಆಗುತ್ತೇನಾ ಸರ್? ಬೇಗ ಬರುತ್ತೆ. ಹಾ, ಮಾತಾಡ್ತಾ ಅವನಿಗೆ ಆ ಥರ.
ಅವನಿಗೆ ತಲೆ ಮೇಲೆ ನೀರ್ ಬಿದ್ರೆ ಶೀತ ಜ್ವರ ಬೇಗ ಬರುತ್ತೆ, ಬೇಗ ಆಗುತ್ತೆ.
ಹಾ, ಬೇಗ ಆಗುತ್ತೆ ಅಂತ ಮಾತಾಡ್ಕೊಂಡು ಬಾ. ಮಾನಿಟರ್ ಮಾಡು, ಮಾತಾಡ್ಕೊಂಡು ಬಾ. ಮಾನಿಟರ್ ಒಂದು ಆಕ್ಷನ್ಗೆ. ಹಾ,
ಅವನಿಗೆ ಶೀತ
ಅವನಿಗೆ ತಲೆಗೆ ನೀರ್ ಬಿದ್ರೆ ಬಾ, ಮಾತಾಡ್ಕೊಂಡು ಬಾ ಬಾ
ಅವನಿಗೆ ತಲೆ ನೀರ್ ಬಿದ್ರೆ ಶೀತ ಜ್ವರ ಬೇಗ ಬರುತ್ತೆ.
ಅಂತ ಅವನನ್ನೇ ನೋಡ್ಬೇಕು ಆ ಕಡೆ. ರೆಡಿ? ಹಾ, okay, ready.
ಅವನಿಗೆ
Ready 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 ready. ಹಾ, ನಾನು ಗಟ್ಟಿ ಇದ್ದೀನಿ ನೋಡು, ನಾನು ಸ್ಟ್ರಾಂಗ್ ಆಗಿದ್ದೀನಿ.
ನಾನು ಸ್ಟ್ರಾಂಗ್ ಆಗಿದ್ದೀನಿ.
ಬೇಕಾದ್ರೆ ಮಳೆ ಬರಲಿ, ನಂಗೇನು ಆಗಲ್ಲ.
ಬೇಕಾದ್ರೆ ಮಳೆ ಬರ್ಲಿ, ನಂಗೇನಾಗಲ್ಲ.
ಹಾ, ಅದು ಹಿಂಗೆಲ್ಲ ತಗೋಬೇಡ. ಏ, ಹಂಗ್ ತಗೋಬೇಡ.
ಬೇಕಂದ್ರೆ ಮಳೆ
ಅಯ್ಯಯ್ಯೋ, ಬೇಕಾದ್ರೆ ಮಳೆ ಬರಲಿ, ನನಗೇನು ಆಗಲ್ಲ. ಅಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ.
ನನ್ಗೇನಾಗಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ. ಬೇಕಂದ್ರೆ ಮಳೆ ಬರ್ಲಿ,
ಹಾ ನೋಡು, ನಾನು ಹಿಂಗೆಲ್ಲ ತಗೋಬಾರ್ದು. ನನಗೇನಾಗಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ.
ನನ್ಗೇನಾಗಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ.
ನನಗೆ ಹಿಂಗೆ ತೋರಿಸ್ಬೇಡ. ನನಗೇನಾಗಲ್ಲಪ್ಪ,
ನನ್ಗೇನಾಗಲ್ಲಪ್ಪ, ನಾನು ಸ್ಟ್ರಾಂಗ್ ಇದ್ದೀನಿ.
ನಾನು ಸ್ಟ್ರಾಂಗ್ ಇದ್ದೀನಿ.
ಬೇಕಂದ್ರೆ ಮಳೆ ಬರ್ಲಿ, ನಾನು ಸ್ಟ್ರಾಂಗ್ ಇದ್ದೀನಿ. ಬೇಕಂದ್ರೆ ಮಳೆ ಬರ್ಲಿ, ನನ್ಗೇನಾಗಲ್ಲ.
ಬೇಕಾದ್ರೆ ಮಳೆ ಬರಲಿ, ನನಗೇನಾಗಲ್ಲ. ಹಾ, ಮಾತಾಡ್ತಾ ಸರ್ ಬನ್ನಿ.
ಜೊತೆನೇ ಹೋಗು,
ಹೋಗು ಹೋಗು ಹೋಗು, ಅವ್ರ ಜೊತೆನೇ ಹೋಗು.
ಹೋಗು ಹೋಗು, ಅವ್ರ ಜೊತೆನೇ ಹೋಗು,
ಹಿಂಗೆ. ಹಾ, ಹೋಗು ಹೋಗು ಅವ್ರ ಜೊತೆ. ಅಲ್ಲೆಲ್ಲಾದ್ರೂ ಕೂತಿರ್ತಾರೆ.
ಹೋಗೋಗು ಅವ್ರ ಜೊತೆನೇ ಹೋಗು, ಅಲ್ಲೆಲ್ಲಾದ್ರೂ ಕೂತಿರ್ತಾರೆ.
ಹಾ, ಆ ಕಡೆ ನೋಡೋರ್ನ. ಹೋಗೋಗು ಅವ್ರ ಜೊತೆನೆ ಹೋಗು,
ಹೋಗೋಗು ಅವ್ರ ಜೊತೆನೇ ಹೋಗು, ಅಲ್ಲೆಲ್ಲಾದ್ರೂ ಕೂತಿರ್ತಾರೆ.
ಅಲ್ಲೆಲ್ಲಾದ್ರೂ ಕೂತಿರ್ತಾರೆ. ಹಾ, ಸಿಕ್ರೆ ಮಾತಾಡ್ಕೊಂಡಿರು.
ಸಿಕ್ಕರೆ ಮಾತಾಡ್ಕೊಂಡಿರು,
ಹಾ, ಸಿಕ್ರೆ ಅದು ಕೈಯೇನು ಯೂಸ್ ಮಾಡ್ಬೇಡ. ಸಿಕ್ರೆ ಮಾತಾಡ್ಕೊಂಡಿರು, ಮಾತಾಡ್ಕೊಂಡಿರು.
ಸಿಕ್ಕಿದ್ರೆ ಮಾತಾಡ್ಕೊಂಡಿರು.
ಬರ್ತೀವಿ, ನಿಧಾನಕ್ಕೆ ಬರ್ತೀವಿ.
ಬರ್ತೀವಿ, ನಿಧಾನಕ್ಕೆ ಬರ್ತೀವಿ.
ಹಾ, ನಕ್ಕೊಂಡ್ ಬಾ, ನೀನು ನಗ್ಬೇಕು, ಖುಷಿ ಆಗ್ಬೇಕು. ಈಗ ಮನೇಲೆಲ್ಲ ಡೋರ್ ಹತ್ರ ಮಾತಾಡಲ್ಲ, ಸುಸ್ತಾದ್ರೆ ಹಿಂಗೆಲ್ಲ ನಿಲ್ಲಲ್ವಾ? ಆ ಥರ ಆರಾಮಾಗಿ ಬಂದು ನಗ್ತಾ ನೋಡು, ಎಷ್ಟು ಟೈಟ್ ಇಟ್ಟಿದ್ಯಾ ಹಿಂಗೆಲ್ಲ.
ಹೋಗು ಹೋಗು ಅವ್ರ ಜೊತೆನೆ ಹೋಗು,
ಆರಾಮಾಗಿಡು ಹಿಂಗೆ ನೋಡು, ಹಿಂಗೆ ಆರಾಮಾಗಿ ಹಿಂಗಿಡು. ಹಾ, ಬಗ್ಗು, ಅವನ ಲೆವೆಲ್ಗೆ ಬಗ್ಬೇಕು.
ಹೋಗೋಗು ಅವ್ರ ಜೊತೆ, ಹೋಗೋಗು ಅವ್ರ ಜೊತೆನೆ ಹೋಗು,
ಅವ್ರ ಜೊತೆ ಅಂದಾಗ ನೋಡು ಆ ಕಡೆ.
ಹೋಗೋಗು ಅವ್ರ ಜೊತೆನೆ ಹೋಗು, ಅಲ್ಲೆಲ್ಲಾದ್ರೂ ಕೂತಿರ್ತಾರೆ.
ಹಾ, ಸಿಕ್ರೆ ಮಾತಾಡ್ಕೊಂಡಿರೋ.
ಸಿಕ್ಕಿದ್ರೆ ಮಾತಾಡ್ಕೊಂಡಿರು, ನಾವು ನಿಧಾನಕ್ಕೆ ಬರ್ತೀವಿ.
ಹಿಂಗೆ ಅಂತ ಬರ್ತಿದ್ದಾರೆ, ನಿಧಾನಕ್ಕೆ ಹಿಂಗೆ ಹಿಂಗ್ ಬರ್ತಿದ್ದಾರೆ. ಅವರಿಬ್ರು ಅಲ್ಲಿದ್ದಾರೆ, ಅವರಿಬ್ರು ಅಲ್ಲಿದ್ದಾರೆ. ಓಡ್ ಬಾ, ಮಾನಿಟರ್ ಮಾಡು. ಅವರಿಬ್ರು ಅಲ್ಲಿದ್ದಾರೆ.
ಅವರಿಬ್ರು ಅಲ್ಲಿದ್ದಾರೆ.
ನಿಧಾನಕ್ಕೆ ಹಿಂಗೆ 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 ಬರ್ತಿದ್ದಾರೆ,
ನಿಧಾನಕ್ಕೆ ಹಿಂಗೆ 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 ಬರ್ತಿದ್ದಾರೆ ಬರ್ತಿದ್ದಾರೆ ಬರ್ತಿದ್ದಾರೆ
ಬರ್ತಿದ್ದಾರೆ. ಇವ್ರಿಗೆ ಹೇಳ್ಬೇಕು, ನಕ್ಕೊಂಡಿರೋದನ್ನ. ಬರ್ತಿದ್ದಾರೆ.
ಬರ್ತಿದ್ದಾರೆ.
ಹಾ, ಹೋಗು.
ಏ ತಿಂಡಿ ಬಿಸ್ಕೆಟ್ ಬಿಸ್ಕೆಟ್ ಟಿಂಗ್ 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 ಅನ್ಬೇಕು ಖುಷಿಯಾಗಿ. ಏ ಬಿಸ್ಕೆಟ್, ಏ ಸ್ವೀಟ್ ಬಿಸ್ಕೆಟ್ ಹೇಳು. ಅಲ್ಲಿಂದ ಫಸ್ಟ್ ಹಿಂಗೆ ಏನಾದ್ರು ಕೈಯಲ್ಲಿ ಅಂದ್ರೆ ಏ ಸ್ವೀಟ್ ಬಿಸ್ಕೆಟ್ ಅನ್ನು.
Sweet biscuit, biscuit biscuit.
ಹಾ, biscuit biscuit ಏ ಅಲ್ಲ, ಏ ಅನ್ಬಾರ್ದು, ಖುಷಿಯಲ್ಲಿ ಫುಲ್ ದೇಹನು ಹಿಂಗೆ ಧನ್ವಿತ್ ಫುಲ್ ಏ ಖುಷಿ ಫುಲ್ ಅವ್ರಿಗೆ.
ಯೇ ಯೇ
ಏ ಅವ್ರ ಕರೆಕ್ಟ್, ಅವ್ರ ಹತ್ರ ಏ ಹಿಂಗೆ ಅಲ್ಲ, ಅವ್ರ ಹತ್ರ ಏ ಅಂತ.
ಯೇ ಯೇ ಯೇ
ಹಾ ಹೋಗು. ಸ್ವೀಟ್ ಬಿಸ್ಕೆಟ್ ಹಿಂಗೆ ಫಸ್ಟ್ ಧನ್ವಿತ್ ಸ್ವೀಟ್ ಬಿಸ್ಕೆಟ್ ಅಂತ ಕಟ ಕಟ ಬಿಸ್ಕೆಟ್ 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 ಅಂತ ಬರ್ಬೇಕು.
sweet biscuit
ಹಾ ರೆಡಿ, ಆಕ್ಷನ್.
biscuit
ಅಲ್ಲ ಚೆನ್ನಾಗಿ ಮಾಡು. Sweet biscuit ready, ಚೆನ್ನಾಗಿ ಮಾಡ್ಬೇಕು, ಖುಷಿಯಾಗಿ ಸ್ವಲ್ಪ ಚಾರ್ಮ ಮಾಡು.
sweet biscuit
ಸ್ವೀಟ್ ಬಿಸ್ಕೆಟ್ ಕೈ ಮುಂದೆ ಮಾಡು, ತೋರ್ಸು ಅವ್ರಿಗೆ ಹಿಂಗೆ.
sweet biscuit
Sweet biscuit.
sweet biscuit
ಹಾ ಕಣ್ಣು ದೊಡ್ಡದು. Sweet biscuit.
sweet.
ಹಾ ಓಕೆ ರೆಡಿ. ಇವನು ದೇವ್ ಸರ್. ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಹಾ ಕೈ ಯೂಸ್ ಮಾಡಬೇಡ ಜಾಸ್ತಿ. ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಹಾ ಇನ್ನೂ ಲೇಟ್ ಆಗುತ್ತಾ ಬರೋದು? ಅವ್ರಿಗೋಸ್ಕರ
ಇನ್ನೂ ಲೇಟ್ ಆಗುತ್ತಾ ಅವ್ರು ಬರೋದು?
ನಾವು ಅವ್ರಿಗೋಸ್ಕರ ಕಾಯ್ತಾ ಇದ್ವಿ,
ನಾವು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಕಾಯ್ತಾ ಇದ್ವಿ ಅನ್ಬಾರ್ದು ಆ ಥರ.
ಕಾಯ್ತಾ ಇದ್ವಿ
ಮನೇಲಿ ಮಾತ್ರ ನಾವು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವು.
ಖುಷಿ ಅವರೆಲ್ಲ ಕಣ್ಣಲ್ಲಿ ಖುಷಿ.
ಸರಿ, ಅವರೆಲ್ಲ ಬಂದ್ಮೇಲೆ
ಸರಿ, ಅವರೆಲ್ಲ ಬಂದ್ಮೇಲೆ ತಿನ್ನೋಣ.
ಸರಿ, ಅವರೆಲ್ಲ ಬಂದ್ಮೇಲೆ ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತಾ?
ಹಾ ಅವ್ರು ಬರೋದು ಲೇಟ್ ಆಗುತ್ತಾ? ನಾವು ಅವ್ರಿಗೋಸ್ಕರ, ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಅಷ್ಟು ಮಾತ್ರ ಹೇಳ್ಬಿಟ್ಟ. ಸರಿ, ಈಗ ಬಿಸ್ಕೆಟ್ ಇಲ್ಲಿದೆ, ಖುಷಿಯಾಗಿರಿ ನೀನು ಅಂತ. ಹಾ ಸರಿ, ಅವ್ರು ಬಂದ್ಮೇಲೆ ಹಂಗೆ ಇಟ್ಕೋ ಇಟ್ಕೋ ಕಂಟಿನ್ಯೂಟಿ, ಖುಷಿಯಾಗಿರಿ ನೀನು. ಹಾ ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ.
ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ.
ಯಾವಾಗ ಇರ್ತೀಯ? ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತಾ?
ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತಾ?
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವಿಬ್ರು ಅವ್ರಿಗೋಸ್ಕರ,
ನಾವಿಬ್ರು ಅಂದಾಗ ನೋಡ್ಬೇಕು, ನಾವಿಬ್ರು.
ನಾವಿಬ್ರು ಅವ್ರಿಗೋಸ್ಕರ,
ಆ ನೋಡು, ನಾವ್ ಹಿಂಗ್ ನೋಡ್ಬಾರ್ದು, ಕರೆಕ್ಟಾಗಿ ಮನುಷ್ಯರ ಮುಖ ನೋಡೋ ತರ ನೋಡ್ಬೇಕು. ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವಿಬ್ರು ಅವ್ರಿಗೋಸ್ಕರ,
ಕಣ್ಣು ನೋಡ್ಬೇಕು ಕರೆಕ್ಟಾಗಿ, ಸುಮ್ನೆ ಹಿಂಗ್ ನೋಡ್ಬಾರ್ದು. ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಹಾ ಆತರ. ಇನ್ನೊಂದ್ಸರಿ. ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಸರಿ, ಅವ್ರು ಏ ಬಿಸ್ಕೆಟ್.
ಖುಷಿ ಇಟ್ಕೋ. ಹಾ ಸರಿ ಸರಿ, ಅವ್ರು ಬಂದ್ಮೇಲೆ ಹಿಂಗೆ ತಗೋ, ಹಿಂಗೆ ತಗೋ. ಸರಿ ಸರಿ, ಅವ್ರು ಬಂದ್ರೆ ಒಟ್ಟಿಗೆ ತಿನ್ನೋಣ ಅಂತ ನೀನ್ ಹೇಳು. ಹಾ ಆಕ್ಷನ್.
ಸರಿ ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ.
ನೀನ್ ನಗ್ತಾ ಇರು, ನಗ್ತಾ ಇರು, ಕಂಟಿನ್ಯೂ ಮಿಸ್ ಆಗ್ಬಾರ್ದು. ಹಾ ಫೋನು ಹಂಗಲ್ಲ.
ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ. ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತಾ? ಅವ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಹಾ ಹಾಗೆ ನೀನು. ಹಾ ಹೇಳಿ ಆಕ್ಷನ್.
ನೋಡೋ ನೋಡು ನಮ್ನ,
ನೋಡೋ ನೋಡು ತಗೋ, ಎರಡು ಸಲ ತಗೋಬೇಡ ಪುಟ್ಟ. ನೋಡೋ, ನಮ್ಮನ್ನು ಬಿಟ್ಟು ಬಂದು ಅವರು ಇಲ್ಲೇ ನೋಡು, ಜಾಸ್ತಿ ಕ್ಯಾಮ್ರಾ ಇಲ್ಲಿದೆ ಅಲ್ವಾ? ಆಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದ್ ಕುತ್ಕೊಂಡ್ ತಿಂತಾ ಇದ್ದಾರೆ.
ಮತ್ತೆ ಬಂದು ಬಂದು ಬರಲ್ಲ. ನೋಡೋ,
ನಮ್ನ ಬಿಟ್ ಬಂದು ಬಿಟ್ ಬಂದು ಇಲ್ಲಿ
ಬಂದು ಇಲ್ಲಿ ಕೂತ್ಕೊಂಡು, ಇಲ್ಲಿ ಬಂದಲ್ಲ, ಇಲ್ಲಿ ಕೂತ್ಕೊಂಡು ತಿಂತಿದ್ದಾರೆ.
ಕುತ್ಕೊಂಡ್ ತಿಂತಿದ್ದಾರೆ.
ಹಾ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ತಿಂತಿದ್ದಾರೆ.
ನೋಡು, ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ತಿಂತಾ ಇದ್ದಾರೆ.
ಆಕ್ಷನ್.
ನೋಡೋ
ಇಲ್ಲಿ ನೋಡಪ್ಪ ಪುಟ್ಟ, ಕೈ ನೋಡಮ್ಮ. ಆಕ್ಷನ್.
ನೋಡೋ ನೋಡು
ಇಲ್ಲಿ ನೋಡು, ಅಲ್ಲಿ ನೋಡ್ಬಾರ್ದು ಅವನನ್ನ.
ಅವ್ರಿಲ್ಲ ಅಲ್ಲಿ, ಅದು ಚೀಟಿಂಗ್ ಅಂತ ಅಂತಾರೆ. ಶೂಟಿಂಗಲ್ಲಿ ಹಂಗೆ ಮಾಡೋದು, ಅವ್ರು ನೋಡಲ್ಲ, ಇಲ್ಲಿ ಕೈಯೇ ನೋಡೋದು. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದಿ ಇಲ್ಲಿ.
ಇಲ್ಲಿ ನೋಡು ಪುಟ್ಟ, ಅಲ್ಲಿ ನೋಡಬೇಡ. ದೀಕ್ಷಾ ಹಂಗೆ ನೋಡಬಾರ್ದು ದೀಕ್ಷಾ, ಕೈಯೇ ನೋಡಬೇಕು. ಅವ್ರ ಪಕ್ಕದಲ್ಲಿ ಇದ್ರೂ ಕೈಯೇ ನೋಡಬೇಕು. ಆ್ಯಕ್ಷನ್.
ನೋಡು ನಮ್ನ ಬಿಟ್ಟು ಇಲ್ಲಿ ಬಂದ್ ಕುತ್ಕೊಂಡ್ ಬಿಟ್ ಬಂದು.
ಬಿಟ್ಟು ಬಂದು, ಬಿಟ್ಟು ಬಂದು. ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದು.
ಇಲ್ಲ, ಅಲ್ಲಿ ನೋಡಬೇಡ ಕಣೆ, ನಿನ್ನ ಲುಕ್ ಹಿಂಗೆ ಆಗ್ತಿದೆ ನೋಡು ಕ್ಯಾಮ್ರಾದಲ್ಲಿ. ಆ ಕಡೆ ಲುಕ್ ಕೊಡಬಾರ್ದು, ಇಲ್ಲೇ ನೋಡು, ಇಲ್ಲೇ ನೋಡು. ಆರಾಮಾಗಿ, ಟೆನ್ಷನ್ ಮಾಡಬೇಡ, ಆರಾಮಾಗಿರು. ಹಿಂಗೆ ಹಿಂಗೆಲ್ಲ ಅನ್ಬೇಡ, ಆರಾಮಾಗಿರು. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದಿ ಇಲ್ಲಿ ಕುತ್ಕೊಂಡ್ ಬಂದು.
ಬಂದು ಬಂದು ಬಿಟ್ಟು ಬಂದು. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದ್ ಕುತ್ಕೊಂಡ್ ತಿಂತಾ ಇದಾರೆ.
ಬಂದು ಬಂದು ತಗೋಬೇಡ ಪುಟ್ಟ.
ಇಲ್ಲಿ ಕೂತ್ಕೊಂಡ್ ತಿಂತಾ ಇದಾರೆ.
ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ ನೋಡು, ನಮ್ಮನ್ನ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಿದ್ದಾರೆ. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ಬಂದು.
ಬಂದು ಬಂದು ನೋಡ್ತಾ ಇರು. ಆ್ಯಕ್ಷನ್. ಇರು ಇರು, ಗಾಡಿ ಗಾಡಿ ಗಾಡಿ, ಇರು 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 ಇರು, ನೋಡ್ತಾ ಇರು.
ನೋಡು ನಮ್ನ ಬಿಟ್ ಬಂದು.
ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಬಂದು ಬಂದು.
ಬಂದು. ಪರವಾಗಿಲ್ಲ ಪರವಾಗಿಲ್ಲ, ನೀನು ಚೆನ್ನಾಗಿ ಮಾಡು, ಟೆನ್ಷನ್ ತಗೋಬೇಡ. ಆ್ಯಕ್ಷನ್.
ನೋಡು ನಮ್ನ ಬಿಟ್ ಬಂದು ಇಲ್ಲಿ ಕುತ್ಕೊಂಡ್ ಚೆನ್ನಾಗ್ ತಿಂತಾ ಇದಾರೆ. ಅದಕ್ಕೆ
ಅಲ್ಲಿಂದ ತಗೋ, ಪರವಾಗಿಲ್ಲ. ಹಾಂ ಸರ್, ಅಲ್ಲಿಂದ.
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಅವ್ರು ಬೋಸ್ಕರ್ ಅಂದ್ಬಿಟ್ನಾ? ಇಲ್ಲಲ್ಲ. ಹಾಂ, ರೆಡಿ, ಒನ್ ಮೋರ್, ಪರವಾಗಿಲ್ಲ. ಹಾಂ, ಇನ್ನೊಂದು ಸರಿ ಕಂಟಿನ್ಯೂಟಿ, ಬೇಗ ಧನ್ವೀತ್, ಬೇಗ. ಆ್ಯಕ್ಷನ್.
ಸರಿ, ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತಾ?
ಅಲ್ಲ, ಸ್ಟಾರ್ಟಿಂಗಿಂದಾನೆ. ಸರಿ ಸರಿ, ಅವ್ರು ಬಂದಮೇಲೆ ಒಟ್ಟಿಗೆ ತಿನ್ನೋಣ. ಆ್ಯಕ್ಷನ್.
ಸರಿ ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ ನಾವಿಬ್ರು.
ಹ್ಞೂ, ರೆಡಿ ರೆಡಿ, ಕಂಟಿನ್ಯೂಟಿ ಕಂಟಿನ್ಯೂಟಿ, ಓದು. ಆ್ಯಕ್ಷನ್.
ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ.
ಒಟ್ಟಿಗೆ ತಿನ್ನೋಣ. ಧನ್ವಿತ್ ನಗ್ತಾ ಇರು, ಹಿಂಗೆ ಬಿಸ್ಕೆಟ್ ಬಿಸ್ಕೆಟ್ ಅಂತ ಇರು. ಆ್ಯಕ್ಷನ್.
ಸರಿ, ಅವ್ರು ಬಂದ್ಮೇಲೆ ತಿನ್ನೋಣ ನಾವಿಬ್ರು ಅವ್ರಿಗೋಸ್ಕರನೇ
ಅವ್ರು ಬಂದಮೇಲೆ ಒಟ್ಟಿಗೆ ತಿನ್ನೋಣ. ಅವ್ರಿನ್ನೂ ಬರೋದು ಲೇಟ್ ಆಗುತ್ತಾ?
ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತಾ?
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್ತಾ ಇದ್ವಿ.
ಅವರು ಬೋಸ್ಕರ ಅಲ್ಲ, ಗೋಸ್ಕರ ಕಾಯ್ತಾ ಇದ್ವಿ.
ಅವ್ರಿಗೋಸ್ಕರ ಕಾಯ್ತಾ ಇದ್ವಿ.
ಧನ್ವಿತ್ ಖುಷಿಯಲ್ಲಿರು. ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ. ಆ್ಯಕ್ಷನ್.
ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ.
ಆ ಬಿಸ್ಕೆಟ್ನ ನೋಡ್ಬೇಕು ಕಣ. ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ, ಈ ಥರ. ಆ್ಯಕ್ಷನ್.
ಸರಿ, ಅವ್ರು ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ. ಅವ್ರು ಇನ್ನೂ ಬರೋದು ಲೇಟ್ ಆಗುತ್ತಾ? ನಾವಿಬ್ರು ಅವ್ರಿಗೋಸ್ಕರ.
<laughs> ಓಕೆ, ರೆಡಿ. ಅಲ್ಲಿಂದ ತಗೊಳ್ಳೋಣ ಸರ್. ಕಟ್ಟಾಗತ್ತೆ ಆಗತ್ತೆ. ಅವಳು ಬಂದ್ಲು, ನ್ಯಾಚುರಲ್ ಆಗಿ ತಗೋ.
ಫಸ್ಟ್ ನಾನು ಬಂದೆ, ಆಮೇಲೆ ಇವಳು ಬಂದ್ಲು.
ಹಾಂ, ಬಂದ್ಲು ಧನ್ವಿತ್. ನೆಕ್ಸ್ಟ್ ನಾನು ಓಡ್ ಬಂದೆ.
ನೆಕ್ಸ್ಟ್ ನಾನು ಅವ್ರು ಬಂದೆ.
ಹಾಂ, ಅದು ಕಣ್ಣಲ್ಲೂ ಖುಷಿ ಇರ್ಬೇಕು. ನೆಕ್ಸ್ಟ್ ನಾನು ಓಡ್ ಬಂದೆ.
ನೆಕ್ಸ್ಟ್ ನಾನು ಅವ್ರು ಬಂದೆ. ಆಮೇಲೆ ನಾನು ಬಂದೆ.
ನೆಕ್ಸ್ಟ್ ನಾನು ಓಡ್ ಬಂದೆ ಅಂತ ನಗಬೇಕು. ನೆಕ್ಸ್ಟ್ ನಾನು ಓಡ್ ಬಂದೆ. ರೆಡಿ, ಆ್ಯಕ್ಷನ್. ನಾವಿಬ್ರು ಅಲ್ಲ ಅಲ್ಲ, ಅವಂದು ನಾವಿಬ್ರು ಕೂತ್ಕೋ ಷಷ್ಟಿ ದೂರ.
ನೆಕ್ಸ್ಟ್ ನಾನು
ನಗ್ತಾ ಇರು ಪುಟ. ಆ್ಯಕ್ಷನ್.
ನಾವಿಬ್ರು ಅವ್ರಿಗೋಸ್ಕರ
ಗೋಸ್ಕರ ಅವನ ಮುಖ ನೋಡಬೇಕು. ಆ್ಯಕ್ಷನ್.
ನಾವಿಬ್ರು ಅವ್ರಿಗೋಸ್ಕರನೇ ಕಾಯ್.
ಆ್ಯಕ್ಷನ್.
ಬೇಗ ಬನ್ನಿ ಅಂತ ಕರೆದ್ರೆ ಬರೋದೇ ಇಲ್ಲ ಅಂತಾರೆ.
ಇನ್ನೊಂದು ಸ್ವಲ್ಪ ಮಾಡಿ ಹಿಂಗೆ. ಬೇಗ ಬನ್ನಿ ಅಂತ ಕರೆದ್ರು ಬರೋದೇ ಇಲ್ಲ ಅಂತಾರಪ್ಪ. ಆ್ಯಕ್ಷನ್. ಬರೋವರೆಗೂ ಕಾಯೋಕ್ಕಾಗಲ್ಲ, ಮುಖದಲ್ಲಿ ಏನೂ ಇಲ್ಲ. ಅವ್ರು ಬರೋರು ಕಾಯೋಕ್ಕಾಗಲ್ಲ, ನಾವು ತಿನ್ನೋಣ
ಅವ್ರು ಬರೋವರೆಗೂ ಕಾಯಕ್ಕಾಗಲ್ಲ, ನಾವು ತಿನ್ನೋಣ.
ಅಂತ ಹಿಂಗೆ ಹಿಂಗೆ ಓಪನ್ ಮಾಡಕ್ಕೆ ಟ್ರೈ ಮಾಡಷ್ಟೇ. ಹಾಂ, ಓಪನ್ ಮಾಡಕ್ಕೆ ಟ್ರೈ ಮಾಡು. ವಾವ್ ಅಂತ ಅವ್ರ ನೋಡು.
ವಾವ್,
ಹಾಂ, ತಗೋ ತಗೋ, ಖುಷಿಯಾಗಿರ್ಬೇಕು ಕಣ್ಣಲ್ಲಿ.
ತಗೋ thank you.
ತಗೋ ನಿಂಗೆ.
ತಗೋ ನಿಂಗೆ.
ಹಾಂ,
Thanks.
ಸ್ವಲ್ಪ ಎಕ್ಸ್ಪ್ರೆಷನ್ ಇಲ್ಲ ನೋಡಲ್ಲ. ದೀಕ್ಷು, ನೀನು ಹಿಂದೆ ಕೈ ಕಟ್ಕೊಂಡು ನೀನು ನೋಡ್ತಾ ಇರಿ, ತಿಂತಾ ಇರಿ ನೀವು ಎಲ್ಲ ಮೂರು ಜನನು. ಖುಷಿಯಾಗಿ ತಿಂತಾ ಇರ್ಬೇಕು. ರೆಡಿ. ನೀನು ದೀಕ್ಷು ನೋಡ್ಬಿಟ್ಟು ನೀನು ಮಾಡಿ. ರೆಡಿ, ಖುಷಿಯಾಗಿ ತಿಂತಾ ಇರಿ. ಆ್ಯಕ್ಷನ್. ಜೋರು ಮಾತಾಡಬೇಕು. ಆ್ಯಕ್ಷನ್. ಆ್ಯಕ್ಷನ್ಗೆ ಕೆರ್ಕೋತಾ ಇರಬೇಡ ದೀಕ್ಷು, ರೆಡಿಯಾಗಿರಿ ಇಬ್ರು. ರೆಡಿ, ನಗ್ತಾ ಇರಿ, ನಗ್ತಾ ಖುಷಿಯಾಗಿ ತಿನ್ನಿ. ಅದು ಧನ್ವಿತ್ ನಗೋ, ನಕ್ಕೊಂಡು ತಿನ್ನೋ. ಆ್ಯಕ್ಷನ್.
ಚೆನ್ನಾಗಿದೆ. ಅದಕ್ಕೆ ತಂದಿದ್ದು,
ತಿನ್ನಿ ತಿನ್ನಿ ಅನ್ನು ನಗ್ತಾ. ಧನ್ವಿತ್ ನೀನು ನಗೋದೇ ಇಲ್ವಾ? ನಗ್ತಾ ಮಾತಾಡೋ, ನಗ್ತಾ ಮಾತಾಡು. ಅದಕ್ಕೆ ಮತ್ತೆ ತಂದಿದ್ದು. ನಗ್ತಾ ಮಾತಾಡು.
ಅದಕ್ಕೆ ತಂದಿದ್ದು.
ತಿನ್ನಿ ತಿನ್ನಿ ಅಂತ, ತಿನ್ನಿ ತಿನ್ನಿ ಅಲ್ಲ, ತಿನ್ನಿ ತಿನ್ನಿ.
ತಿನ್ನಿ ತಿನ್ನಿ
ನಗ್ತಾ ಹೇಳು.
ತಿನ್ನಿ ತಿನ್ನಿ
ಹಾ, ನಗ್ತಾ ಹೇಳು. ತಿನ್ನಿ ತಿನ್ನಿ.
ತಿನ್ನಿ ತಿನ್ನಿ.
ಹಾ, ಆ ಥರ. ರೆಡಿ. ಅದಕ್ಕೆ ಮತ್ತೆ ತಂದಿದ್ದು. ತಿನ್ನಿ ತಿನ್ನಿ, ನಗ್ತಾ ಇರು. ಅವನನ್ನೇ ನೋಡ್ಬೇಡಿ, ಎದುರುಗಡೆ ನೋಡ್ಕೊಂಡು ತಿಂತಾ ಇರಿ. ಅವನು ಅವ್ರಿಗೆ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ ಆಯ್ತಾ?
ಅವನು ಅವ್ರಿಗೆ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ
ಹೇಳು. ನೋಡಲ್ಲಿ
ನೋಡಲ್ಲಿ. ನಮ್ನ ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು, ನಮ್ನ ಬಿಟ್
ಬಿಟ್ಟಿ ಅಲ್ಲ, ನಮ್ಮನ್ನ ಬಿಟ್ಟು ಬಂದು ಇವನಿಗೆ ಹೇಳು, ಬಂದಿ ಅಲ್ಲ ಬಂದು.
ಬಂದು ಇಲ್ಲಿ ಬಂದು ಕೂತ್ಕೊಂಡು ತಿಂತಾ ಇದ್ದಾರೆ.
ಹಾ, ಅದಕ್ಕೆ ಅವನಿಗೆ ಹೇಳಿದ್ದು, ಅದಕ್ಕೆ ಇದಾರೆ. ಎಲ್ಲ ಈಗ ಈಗ ನೋಡಿ ಎಲ್ಲ ಕೊಟ್ಟು ಖಾಲಿ, ಈಗ ನೋಡಿ ಎಲ್ಲ ಅವ್ರಿಗೆ ಕೊಟ್ಟು ಖಾಲಿ ಮಾಡ್ತಾನೆ
ಈಗ ನೋಡು, ಎಲ್ಲ ಅವ್ರಿಗೆ ಕೊಟ್ಟು ಖಾಲಿ ಮಾಡ್ತಾನೆ.
ಹೇಳು.
ನೋಡು ನೋಡು, ನಮ್ನ ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು ತಿಂತಾ ಇದ್ದಾರೆ. ಅದಕ್ಕೆ ಹೇಳಿದ್ದು.
ಅದಕ್ಕೆ ಹೇಳಿದ್ದು, ಅದಕ್ಕೆ ಹೇಳಿದ್ದಲ್ಲ. ಈಗ ನೋಡು ಎಲ್ಲ ಅವ್ರಿಗೆ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ.
ಈಗ ನೋಡು,
ಅವ್ರಿಗೆ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ.
ಹಂಗಲ್ಲ, ಹಿಂಗೆ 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 ಅನ್ಬಾರ್ದು. ಈಗ ನೋಡು, ಕ್ಯಾಶುವಲ್ ಆಗಿ ಮಾತಾಡ್ತೀನಿ. ಈಗ ನೋಡು, ಅವ್ರಿಗೆಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ.
ಈಗ ನೋಡು, ಅವ್ರಿಗೆಲ್ಲ ಕೊಟ್ಟಿ ಕೊಟ್ಟಿ ಖಾಲಿ ಮಾಡ್ತಾನೆ.
ಕೊಟ್ಟಿ ಕೊಟ್ಟಿ ಅಲ್ಲ, ಕೊಟ್ಟು ಕೊಟ್ಟಿ.
ಈಗ ನೋಡು, ಅವ್ರಿಗೆಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ.
ಆ ಜಾಸ್ತಿ ಆ ಕಡೆನೇ ನೋಡ್ಬೇಕು, ಟೂ ಶಾರ್ಟ್ ಇರುತ್ತೆ. ಈಗ ನೋಡು, ಎಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ, ಅವನನ್ನೇ ನೋಡು.
ಈಗ ನೋಡು, ಎಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ತಾನೆ.
ಹಾ,
ಓ ನೋಡು, ನಮ್ನ ಬಿಟ್ ಬಂದು ಇಲ್ಲಿ ಬಂದು ಕುತ್ಕೊಂಡು ತಿಂತಾ ಇದ್ದಾನೆ.
ಇಲ್ಲಿ ಬಂದಿ ಅಲ್ಲ, ಬಂದು ನೋಡು.
ಮ್ಯಾಮ್.
ಆಕ್ಷನ್.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಎಲ್ಲಿ ನೋಡ್ತಾ ಇದ್ಯಾ? ಎಲ್ಲಿ ನೋಡ್ತಾ ಇದೀಯೋ? ಅಲ್ಲಿ ಮೇಲೆ ಅಕ್ಕ ಎಲ್ಲಿದ್ದಾಳೆ? ಹಾ, ಅಲ್ಲಿ. ಆಕ್ಷನ್.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಅಲ್ಲ, ಅದಲ್ಲ. ಅಯ್ಯೋ ಇಲ್ಲಿ ನೋಡಿ, ಇನ್ನೂ ಇದೆ. ಆಕ್ಷನ್.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಅದಲ್ಲ ಪುಟ್ಟ, ಸ್ವಲ್ಪ ಫೀಲಿಂಗ್ ಅಲ್ಲಿ. ಅಯ್ಯೋ ಇಲ್ಲಿ ನೋಡಿ, ಇನ್ನೂ ಇದೆ. ಸ್ವಲ್ಪ ಕಣ್ಣಿಂದ ಆಕ್ಟ್ ಮಾಡು. ಆಕ್ಷನ್.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಇಲ್ಲಿ ನೋಡಿ. ಹಾ ಕರೆಕ್ಟ್, ಆದ್ರೆ ಎತ್ತಬೇಕು. ಅಯ್ಯೋ ಇಲ್ಲಿ ನೋಡಿ, ಹಂಗೆ. ಆಕ್ಷನ್.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಓಕೆ, ಇನ್ನು ಎಕ್ಸ್ಪ್ರೆಷನ್ ಒಂದ್ಸಲ ಮಾಡು. ಅಯ್ಯೋ ಇಲ್ಲಿ ನೋಡಿ, ಇನ್ನೂ ಇದೆ.
ಅಯ್ಯೋ ಇಲ್ಲೋರಿ ಇನ್ನೂ ಇದೆ.
ಹಾ ರೆಡಿ, ಡೌನ್ ಮಾಡು. ಆಕ್ಷನ್.
ನಮ್ಮನ್ ಬಿಟ್ಟು ತಿಂತಾ ಇರಿ,
ಇಲ್ಲಿ ಇಲ್ಲಿ ಇವಳನ್ನು ನೋಡ್ಬೇಕು, ಮೂರು ಜನರ ಮುಖ ನೋಡ್ತಾ ಇರು. ಆಕ್ಷನ್.
ನಮ್ಮನ್ ಬಿಟ್ಟು ತಿಂತಾ ಇರಿ, ನಿಮ್ಗೆ ಹೊಟ್ಟೆ ನೋವು ಬಂದೇ ಬರುತ್ತೆ.
ಹಂಗಲ್ಲ, ತಮಾಷೆ ಮಾಡೋದದು. ನಮ್ಮನ್ ಬಿಟ್ಟು ಹಿಂಗೆ ತಿಂತಾ ಇರಿ, ಹೊಟ್ಟೆ ನೋವು ಬರುತ್ತೆ ನಿಮ್ಗೆ. ನಾನ್ ಕೇಳಿದ್ರೆ ಏನು ಇಲ್ಲ ಅಂತ ಹೇಳಿದ್ರಿ.
ಅವಾಗ ನಾನ್ ಕೇಳಿದ್ರಿ ಏನು ಇಲ್ಲ ಅಂತ ಹೇಳಿದ್ರಿ.
ಸ್ವಲ್ಪ ಎಕ್ಸ್ಪ್ರೆಷನ್ ಅಲ್ಲಿ ಕಣ್ಣಿಗೆ. ಮತ್ತೆ ಅವಾಗ ನಾನ್ ಕೇಳಿದ್ರೆ ಏನು ಇಲ್ಲ ಅಂತ ಹೇಳಿದ್ರಿ, ಕಣ್ಣಿಂದ ಹೇಳು. ಮತ್ತೆ ನಾನು ಅವಾಗ ಕೇಳಿದ್ರೆ ಏನು ಇಲ್ಲ ಬ್ಯಾಗಲ್ಲಿ ಅಂತ ಹೇಳಿದ್ರಿ.
ಅವಾಗ ನಾನ್ ಕೇಳಿದ್ರೆ ಏನೂ ಇಲ್ಲ ಬ್ಯಾಗಲ್ಲಿ ಅಂತ ಹೇಳಿದ್ರಿ.
ಹಾ, ಆ ಥರ. ರೆಡಿ ಅಲ್ಲ ಸೃಷ್ಟಿ, ಹೊಡಿತೀನಿ ಇಲ್ಲಿ ಮೇಲೆ ನೋಡು. ಆಕ್ಷನ್.
ಕೊಟ್ರೆ ನೀವೇ ತಗೋತಾ ಇಲ್ಲ.
ಅಲ್ಲಿ ಮಾತಾಡುವಾಗ ನೋಡ್ಬೇಕು ಪುಟ್ಟ, ಯಾರಾದ್ರೂ ಮಾತಾಡಿದ್ರೆ ಮುಖ ನೋಡ್ಬೇಕು, ನೋಡ್ತಾ ಇರು. ಅಲ್ಲ, ಫಸ್ಟ್ ಇಲ್ಲಿ ನೋಡು. ಆಕ್ಷನ್.
ಕೊಟ್ರೆ ನೀವೇ ತಗೋತಾ ಇಲ್ಲ.
ನನ್ನ ನೋಡ್ಬೇಡ ಧನ್ವಿತ್, ಈ ಕಡೆ ನೋಡ್ಬಾರ್ದು, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಕೊಟ್ರೆ ನೀವೇ ತಗೋತಾ ಇಲ್ಲ. ಮತ್ ನಾನ್ ಕೇಳಿದ್ರೆ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರಿ.
ಅದನ್ನ ಹಂಗಲ್ಲ. ಅಲ್ಲ, ಮತ್ತೆ ನಾನು ಅವಾಗ ಕೇಳಿದ್ರೆ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಕಣ್ಣಿಂದ ಆಕ್ಟ್ ಮಾಡು. ರೆಡಿ, ನೋಡ್ತಾ ಇರಿ. ಆಕ್ಷನ್. ಧನ್ವಿತ್ ನೋಡ್ತಾ ಇರು, ಧನ್ವಿತ್. ಆಕ್ಷನ್.
ಕೊಟ್ರೆ ನೀವೇ ತಗೋತಾ ಇಲ್ಲ. ಮತ್ ನಾನ್ ಅವಾಗಲೇ ಕೇಳಿರ್ಲೆ ಬ್ಯಾಗ್.
ನನಗೆ ಡೈಲಾಗ್ ಬರಬಾರ್ದು, ಕಣ್ಣಿಂದ ಆಕ್ಟ್ ಮಾಡಬೇಕು ಈಗ. ಮತ್ತೆ ನೀನು ಮತ್ತೆ ನಾನಾಗ ಕೇಳಿದ್ರೆ ಯಂತ್ರ ಥರ ಬರುತ್ತೆ, ಮಿಷಿನ್ ಥರ, ರೋಬೋಟ್ ಥರ. ಮತ್ತೆ ನಾನು ಅವಾಗ ಕೇಳಿದ್ರೆ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ?
ಅವಾಗ ನಾನ್ ಮಾತ್ರ ಕೇಳ್ರೆ ನೀವೇ.
ಅಲ್ಲ, ಮತ್ತೆ ಅವಾಗ ಕಣ್ಣಿಂದ ಕೇಳು. ಅಯ್ಯೋ, ಮತ್ತೆ ಅವಾಗ ನಾನು ಕೇಳಿದ್ರೆ, ನಾನು ಅವಾಗ ಕೇಳಿದ್ರೆ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರಿ?
ಅಯ್ಯೋ
ಅದಲ್ಲ, ಹಿಂಗಲ್ಲ, ಹಿಂಗೆ. ನಾನು ಅವಾಗ ಕೇಳಿದ್ರೆ ಹಾ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರಿ.
ನಾನ್ ಅವಾಗ ಕೇಳಿದ್ರೆ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರಿ.
ಹಾ, ಆ ಥರ ಸ್ವಲ್ಪ ಇನ್ವಾಲ್ವ್ಮೆಂಟ್, ಓಕೆನಾ? ಹಾ ಸರಿ, ತಿಂತಾ ಇರಿ, ನೋಡ್ತಾ ಇರಿ ಮೇಲೆ. ಆಕ್ಷನ್.
ಕೊಟ್ರೆ ನೀವೇ ತಗೋತಾ ಇಲ್ಲ.
ಧನ್ವಿತ್, ಹಂಗಲ್ಲ, ನೋಡುವಾಗ ಒಂಚೂರು ರಿಯಾಕ್ಷನ್ ಇರಬೇಕು ಕಣ್ಣಿಂದ ಹಿಂಗೆ. ಹಾ, ಆ ಥರ. ರೆಡಿ, ನೋಡ್ತಾ ಇರಿ ಅವ್ರನ್ನ. ಆ್ಯಕ್ಷನ್. ಧನ್ವಿತ್, ನೋಡ್ತಾ ಇರೋ ಆಲ್ರೆಡಿ. ಆ್ಯಕ್ಷನ್. ನನ್ನನ್ನು ನೋಡಿ ನೋಡಬಾರ್ದು, ಡೈರೆಕ್ಟು ಏನು ಹಿಂಗೆ ಹೇಳ್ಬಿಟ್ರು ಅಂತ ನೋಡು. ಆ್ಯಕ್ಷನ್. ಮತ್ತೆ ಮೇಲೇನೆ ನೋಡಬೇಕು ಧನ್ವಿತ್, ಮುಖ ನೋಡಬೇಕು. ರೆಡಿ ರೆಡಿ, ನೋಡ್ತಾ ಇರು. ಆ್ಯಕ್ಷನ್.
ಕೈಗೆ ಹಾಕೊಂಡು ತಿಂತಾರಲ್ಲ ಅದು.
ನೀನು ನೋಡಬೇಡ ದೀಕ್ಷು ಅಲ್ಲಿ, ದೀಕ್ಷು ಅಲ್ಲಿ ನೋಡಬೇಡ ಕಣೆ, ರಾಂಗ್ ಆಗ್ಬಿಡತ್ತಮ್ಮ. ಅಲ್ಲಿ ಯಾರೋ ಇದಾರೆ ಅನ್ನೋ ಥರ ಆಗುತ್ತೆ. ಇಲ್ಲೇ ನೋಡು. ರೆಡಿ, ಒನ್ ಮೋರ್. ಖುಷಿಯಾಗಿ ಹೇಳು ದೀಕ್ಷು. ಆ್ಯಕ್ಷನ್.
ನನ್ನ ಬ್ಯಾಗಲ್ಲಿ ಕೋಟಿ ಇದೆ.
ಹಂಗಂಗೆ ಮಾಡಿದ್ರೆ ಕ್ಲೋಸ್ ಅಪ್ ಇರೋದು ಇಷ್ಟೇ. ಹಿಂಗೆ ಹಿಂಗೆ ಮೇಲೆ ಹಿಂಗೆ ಮಾಡಬೇಕು. ರೆಡಿ. ಬೇಡ, ಇಲ್ಲೇ ಕೂತ್ಕೊಂತೀನಿ, ನಾವು ಹೋಗ್ತೀವಿ, ಬಾರ. ನೀವು ಅವ್ರನ್ನ ನೋಡಿ. ಹಾ, ಮೂರು ಜನ. ಹಾ, ಆ ಥರ. ರೆಡಿ. ಇಲ್ಲಿ ಹಿಂಗೆ ಅನ್ಬೇಡ ನೀನು, ಹಿಂಗೆ ಇರಬೇಡ. ಅವ್ರು ಹೋಗುವಾಗ ಹಿಂಗೆ ಎದ್ಬಿಟ್ಟು ಹಾ.